ಇವ ನನ್ನ ಗುಂಡನ ಫೇವರೇಟ್ ಕಲ್ಲು. ಸೊ ಇವರು ಎಷ್ಟು ಗಂಟೆ ರಾತ್ರಿ 12, 1:30 ಹಾಗೆ ಬಂದರೂ ಇವನು ವೆಯ್ಟ್ ಮಾಡ್ತಾ ಇರ್ತಾನೆ. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೊ ಇವತ್ತು ಸಂಡೇ ವ್ಲಾಗನ್ನು ನೋಡ್ಕೊಂಡು ಬನ್ನಿ. ಯಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವಂತಹ ಬೆಲ್ಲೈಕಾನನ್ನು ಒತ್ತಿ. ಹಾಗೆ ಇವತ್ತು ನಾನಿಲ್ಲಿ ಒಂದು ಕಡೆ ಕುತ್ಕೊಂಡಿದ್ದೇನೆ. ರೀಸನ್ ಏನಂದರೆ, ನಮ್ಮ ಮನೆಗೆ ಪೇಪರ್ ಹಾಕ್ಲಿಕ್ಕೆ ಒಬ್ಬ ಬರ್ತಾನೆ, ಅವನಿಗೆ ಹಣ ಕೊಡಬೇಕು, ಹಾಗೆ ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ದೇನೆ. ಸೊ ಆ್ಯಕ್ಚುಲಿ ಅಜ್ಜ ಡೈಲಿ ಕೊಡ್ತಾರೆ ಪ್ರತಿ ತಿಂಗಳು. ಸೊ ಈ ಸಲ ಅವರು ನನ್ನ ಕೈಯಲ್ಲಿ ಹಣ ಕೊಟ್ಟು ಹೂ ತೆಗಿಲಿಕ್ಕೆ ಹೋದರು. ಇಲ್ಲಿ ಇವತ್ತು ಪೇಪರಿನವನು ಬರ್ತಾನೆ. ಪೇಪರ್ನವನು ಬಂದರೆ ಅಜ್ಜ ಅವನಿಗೆ ಹಣ ಕೊಡಲಿಕ್ಕೆ ಇರ್ತದೆ, ಮಂತ್ಲಿ ಮಂತ್ಲಿ ಇಷ್ಟೊಂದು ಪೇ ಮಾಡಲಿಕ್ಕೆ ಇರ್ತದೆ. ಸೊ ಅವನಿಗೋಸ್ಕರ ಅಜ್ಜ ವೆಯ್ಟ್ ಮಾಡ್ತಾ ಇದ್ದಾರೆ. ಅಜ್ಜ ಎಷ್ಟು ರೂಪಾಯಿ ಕೊಡಲಿಕ್ಕೆ?
210.
210.
ಈಗ ಕೊಡ್ತೀಯ ನಾನು ಆಚೆ ಹೋಗ್ತೀನಿ. ಹಿಂದೆ ಆಗುವಾಗ ಬರ್ತಾರೆ.
ನಿಂಗೆ ಯಾಕೆ ಹಣ? ನಿಂಗೆ ಯಾಕೆ ಹಣ?
ಕಾಂಚನ ಐತೆ ನೋಟ್ ಬಿಂದ.
ಅದಜ್ಜ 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 ಗಲ್ದಿಲ್ಲ ಅಜ್ಜ. ಚೇಮ್ ಚೇಮ್ ದುಮ್ಮಿ ದುಮ್ಮಿ. ಅಜ್ಜನ ಬೆಳಿಗ್ಗೆ ರೂಟೀನ್ ಫಸ್ಟ್ ಇದು ಏನಂದರೆ ದೇವರಿಗೆ ಹೂ ತೆಗಿತಾ ಇದ್ದಾರೆ ಇಲ್ಲಿ ನೋಡಿ.
ಬಂಡನ್ನು ಎಲ್ಲಿಗ ಅಲ್ಲ.
ನಾಯ ಇಲ್ಲ ಇಂಸ. ಹಾಗೆ ಇವರು ನಮ್ಮ ಮನೆಗೆ ಡೈಲಿ ನ್ಯೂಸ್ ಪೇಪರ್ ಕೊಡ್ಲಿಕ್ಕೆ ಬರುವವರು. ಹಾಗೆ ಅವರಿಗೆ ಹಣವನ್ನು ಕೊಟ್ಟು ನಾನು ಪೇಪರನ್ನು ತಗೊಂಡು ಮನೆಗೆ ಹೋದೆ. ಇಲ್ಲಿ ಕಳೆದ ವಾರ ಹೊರಗೆ ತಂದು ಹಾಕಿದ ತೆಂಗಿನಕಾಯಿಯನ್ನು Gundu ಸುಲಿತಾ ಇದ್ದಾರೆ. ಆದರೆ ಮೊನ್ನೆಯಿಂದಲೇ ನೋಡಿ ಗೋಣಿಯಲ್ಲಿ ಕಾಣ್ತಾ ಉಂಟು, ಅದನ್ನು ಮಾವ ಮತ್ತು ಅತ್ತೆ ಸೇರಿ ಸುಲಿದಿದ್ದಾರೆ ಆಲ್ಮೋಸ್ಟ್. ಆದರೆ ಇನ್ನು ಸ್ವಲ್ಪ ಉಳಿದಿದೆ, ಅದನ್ನು ಇವತ್ತು Gundu ಬೆಳಿಗ್ಗೆ ಸುಲಿತಾ ಇದ್ದರು. ಆದರೂ ಎಲ್ಲ ಕಂಪ್ಲೀಟ್ ಆಗಲಿಲ್ಲ, ಒಂದೇ ದಿನದಲ್ಲಿ ಎಲ್ಲ ಒಂದು ಸುಲಿಲಿಕ್ಕೆ ಆಗೋದಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಸುಲಿತಾ ಇದ್ದಾರೆ.
ಇವತ್ತು ಬೆಳಗಿನ ತಿಂಡಿ ದೋಸೆ ಮತ್ತು ಒಂದು ಬೀಜ ಮತ್ತು ಸೌತೆ ಹಾಕಿ ಮಾಮಿ ಪದಾರ್ಥ ಮಾಡಿದ್ದಾರೆ. ಸೊ ಗುಂಡು ಎಲ್ಲ ಕೆಲಸ ಮುಗಿಸಿ ಬಂದೀಗ ತಿನ್ನಲಿಕ್ಕೆ ಕೂತಿದ್ದಾರೆ ಇಲ್ಲಿ. ಜೊತೆಯಲ್ಲಿ ಅವ್ರದ್ದು ಕೆಲವು ಪಾರ್ಟ್ನರ್ಸ್ ಇದ್ದಾರೆ ನೋಡಿ ಇಲ್ಲಿ. ಬೆಳ್ಳುಳ್ಳಿ, ಕಲ್ಲು ಮತ್ತು ಇಲ್ಲಿದ್ದಾಳೆ ಮಂಗುಚಿ. ನಮ್ಮ ಮನೆಯ ಈ ತಾವರೆ ಕೊಳದಲ್ಲಿ ಮೊಗ್ಗು ಆಗ್ತಾ ಉಂಟಷ್ಟೇ, ಅಂದರೆ ಒಳಗಡೆ ಉಂಟು ಮೊಗ್ಗು ನೀರಲ್ಲಿ. ಹಾಗೆ ಇದರಲ್ಲಿ ಇದು ಸುಳ್ಯದಿಂದ ತಂದದ್ದು ಮಾಮಿ, ಇದರಲ್ಲಿ ಆಗ್ತಾ ಉಂಟು. ಹಾಗೆ ಇಲ್ಲಿ ನಾವು ಚಿಕ್ಕ ಚಿಕ್ಕ ಗಿಡ ನೆಟ್ಟಿದ್ವಲ್ಲ ಪಕ್ಕದಲ್ಲಿ, ಸೊ ಆ ತಾವರೆ ಗಿಡದಲ್ಲಿ ಎರಡು ಮೊಗ್ಗಾಗಿದೆ ನೋಡಿ. ಸೊ ಇದು ಇವತ್ತು ಅರಳ್ತಾ ಇರೋದು. ಲಾಸ್ಟ್ ವೀಕ್ ನಾವು ಅಡಿಕೆ ಗಿಡಕ್ಕೆ ಸುಫಲವನ್ನು ಹಾಕಿದ್ವಿ. ಈ ಸಲ ಗುಂಡು ಶಾಪಿಂದ ಒಂದು ಗೊಬ್ಬರ ತಂದಿದ್ರು ನೋಡಿ, ಈ ಥರ ಉಂಟು ಕಪ್ಪು ಕಲರ್ ಗೊಬ್ಬರ. ಸೊ ಇದನ್ನೆಲ್ಲ ಹಾಕಿದ್ದಾರೆ ಎಲ್ಲ ಗಿಡಕ್ಕೆ. ಇನ್ನು ಇದರ ಅಡಿಗೆ ನಾವು ಸೊಪ್ಪು ಹಾಕಿ ಮುಚ್ಚಲಿಕ್ಕುಂಟು. ಹಾಯ್ ಬುಲ್ಲಾ, ಹಾಯ್. ಓ ಓ ಓ ಏ ಎನ್ನೈ ಕಿತ್ತಳೆ ಯೋ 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 ಏ ಏ ಏ ಏ ಏ ಏ ಏ ಪ್ಲೀಸ್. ನಾನು ಸ್ಕೂಲಿಗೆ ಹೋದಂಥ ಸಂದರ್ಭದಲ್ಲಿ ಮಾಮಿ ಮತ್ತು ಅಜ್ಜ ಸೇರಿ ಎಲ್ಲ ತೆಂಗಿನ ಮರದ ಬುಡವನ್ನು ಕ್ಲೀನ್ ಮಾಡಿದ್ದಾರೆ. ಕ್ಲೀನ್ ಮಾಡಿ ಅದರಡಿಗೆ ಉಪ್ಪು ಹಾಕಿ, ಗೊಬ್ಬರ ಹಾಕಿ, ಹಾಗೆ ಸೊಪ್ಪನ್ನೆಲ್ಲ ಹಾಕಿದ್ದಾರೆ. ಸೊ ಅದನ್ನು ನೋಡಿ ಒಂದ್ಸಲ ನೀವು. ಲೋಕದಲ್ಲಿ ಎಲ್ಲ ಮನುಷ್ಯರಿಗೆ ಸಂಡೇ ಒಂದು ಫ್ರೀ ಇರ್ತದೆ, ನನ್ನ ಗುಂಡುಗೊಂದು ಸಂಡೇ ಸಹ ಫ್ರೀ ಇರೋದಿಲ್ಲ. ಸೊ ಯಾಕಂದರೆ ಈಗ ನೋಡಿ ಫೋನ್ ಬಂತು, ಸೊ ಅವರು ಅರ್ಜೆಂಟ್ ಹೋಗಬೇಕಾಯಿತು, ಹಾಗೆ ಹೊರಟರು. ಮತ್ತು ನಾನು ಮತ್ತು ಮಾಮಿ ಮಾತ್ರ ಕೆಲಸವನ್ನು ಮತ್ತೆ ಕಂಟಿನ್ಯೂ ಮಾಡಿದ್ವಿ. ನಾವು ನಮ್ಮ ಮನೆಯಲ್ಲಿರುವಂತಹ ಎಲೆಗಳನ್ನು, ಸೊಪ್ಪು, ಹುಲ್ಲುಗಳನ್ನು, ಕಡ್ಡಿಗಳನ್ನು, ಮರ, ಸಣ್ಣ ಸಣ್ಣ ಗಿಡಗಳೆಲ್ಲ ಇರ್ತವಲ್ಲ, ಅದನ್ನೆಲ್ಲ ತಂದು ಇಲ್ಲಿ ಹಾಕಿ ಬೆಂಕಿ ಹಾಕೋದು. ಸೊ ಇದರಲ್ಲಿ ಪ್ಲಾಸ್ಟಿಕ್ ಎಲ್ಲ ಹೊತ್ತಿಸೋದಿಲ್ಲ ನಾವು, ಜಸ್ಟ್ ಕಸ ಎಲೆಗಳನ್ನು ಮಾತ್ರ. ಇದನ್ನು ಮತ್ತೆ ನಾವು ತರಕಾರಿಗೆಲ್ಲ ಯೂಸ್ ಮಾಡ್ತೇವೆ. ಇಲ್ಲಿ ನನ್ನ ಮೂರು ಬೆಕ್ಕು ಮರಿಗಳು ಸಹ ಏನೋ ಅಟ್ಯಾಕ್ ಮಾಡಲಿಕ್ಕೆ ಬಂದಿದ್ದಾವೆ ನೋಡಿ. ಇದು ಮಂಗುಚ್ಚಿ, ಆಮೇಲೆ ಇವ ಕಲ್ಲು, ಆಮೇಲೆ ಅದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ, ಓ ಬೆಳ್ಳುಳ್ಳಿ, ಹಾಂ ಕೋನ್ ಬೆಳ್ಳುಳ್ಳಿ. ಸೊ ಇವಳು ಸಹ ಇದ್ದಾಳೆ ಜೊತೆಯಲ್ಲಿ, ಎಲ್ಲಿ ಹೋಗ್ತೇವೆ ಅಲ್ಲಿ ನಮ್ಮನ್ನು ಫಾಲೋ ಮಾಡ್ಕೊಂಡು ಬರ್ತಾಳೆ. ಹ್ಞೂ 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 ಮಿಲ್ಲು ಮಾಜ ಕಲ್ಲು ಒಬ್ಬ ಮಾಜ.
ಇವು ನನ್ನ ಗುಂಡುನ ಫೇವರೇಟ್ ಕಲ್ಲು. ಸೊ ಇವರು ಎಷ್ಟು ಗಂಟೆ ರಾತ್ರಿ 12, 1:30 ಹಾಗೆ ಬಂದರು ಇವನು ವೆಯ್ಟ್ ಮಾಡ್ತಾ ಇರ್ತಾನೆ ಅವರಿಗೋಸ್ಕರ. ಆ, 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 ಆ.
आता लागलं तर वहिना तुले बाबा तोंडी घट्ट करून
ಇದು ನಮ್ಮ ಮನೆಯಲ್ಲಿ ಎರಡನೇ ಸಲ ಆಗಿರುವಂತಹ ನಕ್ಷತ್ರ ನೇರಳೆ ಹಣ್ಣು ನೋಡಿ. ಸೊ ತುಂಬ ಚೆಂದ ಇರ್ತದೆ ಟೇಸ್ಟ್ ತಿನ್ನಲಿಕ್ಕೆ. ಇಲ್ಲೊಂದು ಟ್ವಿನ್ಸ್ ಆಗಿದೆ ನೋಡಿ. ಎಲ್ಲ ಫ್ರೂಟ್ಸಲ್ಲಿ ಟ್ವಿನ್ಸ್ ಇರ್ತದಲ್ಲ, ಹಾಗೆಯೇ ಇಲ್ಲಿ ಸಹ ಇದರಲ್ಲಿ ಸಹ ಒಂದು ಟ್ವಿನ್ಸ್ ಉಂಟು. ಇದು ಗೊಬ್ಬರ ಸೊಪ್ಪು. ಸೊ ಇದನ್ನು ಕಟ್ ಮಾಡ್ತಾ ಇದ್ದಾರೆ ಅಡಿಕೆ ಗಿಡದ ಬುಡಕ್ಕೆ ಹಾಕಲಿಕ್ಕೆ.
आता ते ओढ म्हटलं तर मी ओढीन नाही, कळ्ळें न्ही? असून देत. हा पिरे ये गो ते सुकल्ले लांकूड येवनी हाड आनी ये. सुकले तर काडले म्हणता मारय दी पिसे. ತೆಂಗಿನ ಬುಡಕ್ಕೆ ಸೊಪ್ಪು ಹಾಕಲಿಕ್ಕೆ ಸ್ವಲ್ಪ ತರುವ ಅಂತ ಕರ್ಕೊಂಡು ಬಂದದ್ದು ನಾನು. ಇವಳು ಅಂದರೆ ನನಗೆ ಸಾಕಾಗಿ ಹೋಗಿದೆ, ಬರುವುದೇ ಇಲ್ಲ. ನಾನು ಹೋಗ್ತೇನೆ ಇವಳನ್ನು ಇಲ್ಲಿ ಬಿಟ್ಟು.
ನಕ ಏ ತುತಿ ಮಂಗುಚಿ ಮಂಗುಚಿ ಮಾಜೆ ಮಂಗುಚಿ ಗುಚ್ಚು. ಇದು ನಾನು ಅಪ್ಪನ ಮನೆಯಿಂದ ತಂದಂತಹ ನೇಂದ್ರೆ ಬಾಳೆ ಗಿಡ. ಇಲ್ಲಿ ಒಂದು ಉಂಟು, ಹಾಗೆ ಇಲ್ಲಿ ಒಂದು ಗಿಡ ಉಂಟು ನೋಡಿ. ಚಿಕ್ಕ ಚಿಕ್ಕ ಎರಡು ಗಿಡಗಳನ್ನು ತಂದಿದ್ದೆ ಮೊನ್ನೆ ಬರುವಾಗ. ಸೊ ಅದನ್ನೀಗ ನೆಟ್ಟು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ಮಣ್ಣು ರಾಶಿ ಮಾಡಿ ಆಯಿತು, ಇನ್ನದು ಮೇಲೆ ಬರ್ತದೆ. ಇದು ನಮ್ಮ ಕಳೆದ ವರ್ಷದ ಬಸಳೆ ಚಪ್ಪರ, ಬಟ್ ಈ ಸಲ ನಾವು ಬೇರೆ ಚಪ್ಪರ ಆಚೆ ಬದಿಯಲ್ಲಿ ಹಾಕಿದ್ದೇವೆ ನೋಡಿ. ಸೊ ಇಲ್ಲಿ ಈಗ ತೊಂಡೆಕಾಯಿ ಬಳ್ಳಿ ಬಂದಿತ್ತು ಆಟೋಮೆಟಿಕ್, ಹಾಗೆ ಅದರ ಮೇಲೆ ನಾನು ಇಲ್ಲಿ ಗಿಡಗಳನ್ನೆಲ್ಲ ಹಾಕಿಬಿಟ್ಟಿದ್ದೇನೆ. ಅಂದರೆ ಒಣಗಿದ ಗಿಡಗಳನ್ನು ಹಾಕಬೇಕಾಗ್ತದೆ ನೋಡಿ. ಇಲ್ಲೆಲ್ಲ ಆಗ್ತಾ ಉಂಟು, ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲುಂಟು ನೋಡಿ, ತುಂಬ ಟೇಸ್ಟ್ ಇರ್ತದೆ ಇದು ತೊಂಡೆಕಾಯಿ. ಮತ್ತು ನಾವು ಈ ಸಲ ನಾನು ನಿಮಗೆ ತೋರಿಸಿದ್ದೆ ಆಲ್ರೆಡಿ ಇದಕ್ಕೂ ಮೊದಲು, ಇದು ನಮ್ಮ ಬಸಳೆ ಚಪ್ಪರ. ಸೊ ಈಗ ನೋಡಿ ಚಪ್ಪರಕ್ಕೆ ಬಂದಿದೆ, ಇಷ್ಟೆಲ್ಲ ಸ್ಪ್ರೆಡ್ ಆಗಿದೆ ಬಸಳೆ.
ಸೊ ಯಾರಿಗೆಲ್ಲ ಬಸಳೆ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ಮುಳ್ಳು ಸೌತೆಯ ಗಿಡ. ಸೊ ಇದು ಹಾಕಿ ತುಂಬ ಟೈಮ್ ಆಯಿತು, ಸ್ವಲ್ಪ ಮೇಲೆ ಬಂದಿದೆ ಅಷ್ಟೇ. ಇನ್ನು ಇದಕ್ಕೆ ಕಡ್ಡಿ ಎಲ್ಲ ಊರ್ಲಿಕ್ಕುಂಟು, ಮತ್ತು ಅದನ್ನು ಹಾಕುವಾಗ ನಾನು ನಿಮಗೆ ತೋರಿಸ್ತೇನೆ. ಇದು ನಮ್ಮ ಮನೆಯಲ್ಲಿರುವಂತಹ ಸಿಹಿ ಕುಂಬಳಕಾಯಿದ್ದು ಗಿಡ. ಸೊ ಇದರಲ್ಲಿ ಈಗ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ, ಬಟ್ ಆಗ್ತದಾ ಇಲ್ವೋ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಹೂ ಬಿಟ್ಟಿದೆ. ಸೊ ಖಾಲಿ ಇದ್ರದ್ದು ಇದನ್ನೆಲ್ಲ ತೆಗೆದು ಪಲ್ಯ ಎಲ್ಲ ಮಾಡಲಿಕ್ಕಾಗ್ತದೆ, ಸೂಪರಾಗಿ ಮಾಡ್ತಾರೆ. ಬೆಳ್ಳುಳ್ಳಿ. ನಾನು ನಿಮಗೆ ಹೇಳಿದ್ದೆ ಮೊದಲೇ ನಮ್ಮ ಮನೆಯಲ್ಲಿ ಒಂದು ಕಸದ ಗುಂಡಿ ಉಂಟು ಅಂತ. ಸೊ ನೋಡಿ, ಇದು ನಮ್ಮದು ಕಸದ ಗುಂಡಿ. ಸೊ ಇಲ್ಲಿ ನಾವು ವೆಟ್ ವೇಸ್ಟನ್ನೆಲ್ಲ ಇಲ್ಲಿ ಹಾಕುದು. ಇಲ್ಲಿ ಹಾಕಿ ಮತ್ತೆ ಇಲ್ಲಿಂದ ನಾವು ತೆಗೆದು ತರಕಾರಿಯ ಬುಡಕ್ಕೆ ಹಾಕ್ತೇವೆ. ಸೊ ಈ ಥರ ಆದಮೇಲೆ ತೆಗೆಯೋದು. ಹಾಗೆಯೇ ನೆಕ್ಸ್ಟ್ ವರ್ಷಕ್ಕೆ ಅರಶಿನವನ್ನು ನಾವಿಲ್ಲಿ ನೆಟ್ಟಾಯಿತು. ನಾನು ಮತ್ತು ಮಾಮಿ ಸೇರಿ ಇವತ್ತು ಇದರೆಲ್ಲ ಅಡಿಯಲ್ಲಿ ನೆಟ್ಟಿದ್ದೇವೆ.
ಮತ್ತೆ ಕರಂಬಳ ಆಗ್ತಾನೆ ಕೊನೆಗೆ ಹಾಕ್ಲ ನೀವು ಸಾಕಲ್ಲ ಒಂದು ಕರಂಬಳ.
ಕರ್ಮಲ ಮಾಡ್ಲಿಕ್ಕೆ ಆಯ್ತೆ ಕಾಯ್ತೆ.
ಕರಂಬಳ ಗಾರೆ ಪುಲಿ.
ಹಾಂ.
ಇದ್ದ ಚಾಲಿತು ಅವಕ್ಕೆಲ್ಲ ಆಂಗಾರ ಬಡ್ಲೆ.
ಗಂಡಸರ ಕೆಲಸ ನಾವು ಸಹ ಮಾಡ್ತೀವಿ, ಗೊತ್ತಾಯ್ತಾ? ಹೌದು ಹೌದು, ಬಿಡ್ರಿ. ನಾವು ಹೆಂಗಸರು ಮಾಡುವ ಕೆಲಸ ಗಂಡಸರು ಮಾಡಲಿಕ್ಕೆ ಸಹ ಸಾಧ್ಯವೇ ಇಲ್ಲ, ಗೊತ್ತಾಯ್ತಾ? ಹಮ್ ಕಿಸಿ ಸೆ ಕಮ್ ನಹೀ. ಹಾಂ, तू काय ते करतेस गो कुल्या? ಹಾಂ.
ಈ ತೆಂಗಿನ ಮರವನ್ನು ಬಿಡಿಸಿ ಇದರ ಅಡಿಗೆ ಗೊಬ್ಬರ ಹಾಕಿ ಸೊಪ್ಪೆಲ್ಲ ಹಾಕಿ ಆಯಿತು. ಇದೆಲ್ಲ ಕೆಲಸ ಅಜ್ಜ ಮಾಡಿದ್ದು. ಇದೆಲ್ಲ ನಮ್ಮ ಮನೆಯಲ್ಲಿರುವಂತಹ ಮೆಕ್ಯಾನಿಕ್ ಐಟಮ್ಗಳು. ಸೊ ಇದರಲ್ಲಿ ಇದು ನೋಡಿ, ಸ್ಪಾನರ್ಗಳೆಲ್ಲ, ಸ್ಕ್ರೂ ಡ್ರೈವರ್ಗಳಾಗಿರ್ಬೋದು. ಹಾಗೆ ಇದನ್ನೆಲ್ಲ ಇಲ್ಲಿ ಇಟ್ಟದುಂಟು. ಆ್ಯಕ್ಚುಲಿ ಇದಿರಲಿಲ್ಲ, ಒಂದು ಬಾಕ್ಸಿನ ಒಳಗೆ ಇಟ್ಟಿದ್ವಿ ನಾವು. ಅದೆಲ್ಲ ತುಕ್ಕು ಹಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇವತ್ತು ಗುಂಡು ಮತ್ತು ಮಾಮ ಸೇರಿ ಇದನ್ನು ಮಾಡಿದ್ದಾರೆ.
ಮಂಗಳೂರಿನ ಸಂಘನಿಕೇತನದಲ್ಲಿ ಗೆಡ್ಡೆಗೆಣಸು ಮೇಳ ಆಗ್ತಾ ಉಂಟು. ಸೊ ಆ ಗೆಡ್ಡೆಗೆಣಸು ಮೇಳಕ್ಕೆ ನನ್ನ ಸಣ್ಣ ಮಾವ ಮತ್ತು ಮಾಮಿ ಹೋಗಿದ್ದರು. ಸೊ ಅವರು ಅಲ್ಲಿಂದ ಇದು ಕಸ್ತೂರಿ ಹಳದಿ ಅಂತೆ, ಇದೊಂದು ಊರಲ್ಲಾಗುವಂಥ ಶುಂಠಿ ಅಂತೆ, ಆಮೇಲೆ ಇದು ನೂಕೋಲಿದು ಬೀಜ ಅಥವಾ ಹೂಕೋಸು ಹೇಳ್ತೇವಲ್ಲ ಅದರದ್ದು. ಸೊ ಹಾಗೆಯೇ ಇದು ಪರ್ಪಲ್ ಕಲರ್ ಬದನೆ, ಇದು ಬೆಂಡೆಕಾಯಿ, ಅದರ ನಂತರದಲ್ಲಿ ಇದು ಪಪ್ಪಾಯಿ ಬೀಜ, ಆಮೇಲೆ ಇದರಲ್ಲಿ ಮೆಣಸಿನ ಬೀಜ ಉಂಟು, ಆಮೇಲೆ ಇದೊಂದು ಫ್ಲವರ್ ಹೂವಿನ ಬೀಜ, ಹಾಗೆ ಇಲ್ಲಿ ಮುಳ್ಳು ಸೌತೆ, ಹಾಗೆ ಇದು ಮೀಟರ್ ಅಲಸಂಡೆ ಮತ್ತು ಇಲ್ಲಿ ಮಟ್ಟಿಗುಳ್ಳದ ಬೀಜಗಳನ್ನು ತಗೊಂಡು ಬಂದಿದ್ದಾರೆ. ಸೊ ಇದನ್ನೆಲ್ಲ ಇನ್ನು ಹಾಕಿ ನಾವು ತರಕಾರಿ ಗಿಡ ಮಾಡಲಿಕ್ಕುಂಟು.
ಏರೇ ಓಯ್ ಬರ್ಬೇಟ ಎಂತ ಮಾಮ?
ಬಾಯ್.
ಚೀಲ ಹಾಡು ಪ್ರಥಮ.
ಇಲ್ಲಿ ಇವತ್ತು ನಮ್ಮ ಮೋಂತಿಮಾರು ಮಂಚಿ ದೇವಸ್ಥಾನದಲ್ಲಿ ಹೊರೆ ಕಾಣಿಕೆ ಉಂಟು. ಹಾಗೆ ಮಾಮಿ ಮತ್ತು ಮಾಮ ಹೋಗ್ತಾ ಇದ್ದಾರೆ. ಸೊ ನಮಗೆ ಮನೆಯಲ್ಲಿ ಕೆಲಸ ಇತ್ತು, ನಾವು ಮನೆಯಲ್ಲಿದ್ವಿ. ಹಾಗೆ ಅವರೀಗ ಹೊರಟರು. ನಿಮಗೆಲ್ಲರಿಗೂ ಇವತ್ತಿನ ನನ್ನ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ ಐಕಾನನ್ನು ಒತ್ತಿ. Thank you for watching.